ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಕೇರಳದ ಇಬ್ಬರು ನನ್ಗಳನ್ನ ಮತ್ತು ಅವರ ಜೊತೆ ಇದ್ದಂತಹ ಇನ್ನೊಬ್ಬ ವ್ಯಕ್ತಿಯನ್ನ ಛತ್ತೀಸ್ಗಢದಲ್ಲಿ ಮನುಷ್ಯರನ್ನ ಕಳ್ಳಸಾಗಣೆ ಮಾಡ್ತಿದ್ದಾರೆ ಮತ್ತು ಧರ್ಮಾಂತರ, ಬಲವಂತದ ಧರ್ಮಾಂತರ ಮಾಡ್ತಿದ್ದಾರೆ ಅನ್ನೋ ಆರೋಪದ ಮೇಲೆ ಒಂಬತ್ತು ದಿನಗಳ ಕಾಲ ಅವರನ್ನ ಜೈಲಿನಲ್ಲಿ ಹೋಗೋಂಗೆ ಮಾಡಿದ್ರು. ಅದು ಯಾರಿಗಿಂದ, ಯಾರ ದೂರಿನ ಮೇಲೆ? Bajarang Dal ಅನ್ನುವಂಥ ಒಂದು ಗೂಂಡಾ ಪಡೆ ದೂರು ಕೊಡುತ್ತೆ. ಅದಕ್ಕೆ ರೈಲ್ವೆ ಸ್ಟೇಷನ್ನಲ್ಲಿ ರೈಲಲ್ಲಿ ಹೋಗ್ತಾ ಇದ್ದಂತಹ ನನ್ನುಗಳನ್ನ, ಅವರ ಜೊತೆ ಇದ್ದಂತಹ ಇನ್ನೊಂದಷ್ಟು ಜನರನ್ನ ಅವರನ್ನೇ ಇವರು ಕಳ್ಳಸಾಗಣೆ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಹುಡುಗಿಯರನ್ನ ಜೈಲಿಗೆ ಹಾಕ್ಬಿಡ್ತಾರೆ. ನಿನ್ನೆ ಅವರ ಬಿಡುಗಡೆಯಾಗಿದೆ. ಜುಲೈ ಇಪ್ಪತ್ತೈದನೇ ತಾರೀಕು ಅವರ ಬಂಧನ ಆಗಿತ್ತು. ಸೊ ಏನಿದು ಪ್ರಕರಣ, ಏನೆಲ್ಲ ನಡೀತು ಮತ್ತು ಇದರ ಹಿನ್ನೆಲೆ ಮುನ್ನೆಲೆ ಏನು ಅನ್ನೋದನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಜುಲೈ ಇಪ್ಪತ್ತೈದನೇ ತಾರೀಕು ಛತ್ತೀಸ್ಗಢದಲ್ಲಿರುವಂತಹ ದುರ್ಗ್ ಅನ್ನುವಂತಹ ಒಂದು ಪ್ರದೇಶದ ರೈಲ್ವೆ ನಿಲ್ದಾಣ, ಅಲ್ಲಿ ಇಬ್ಬರು ಕೇರಳದ ಮೂಲದ ಕೇರಳದವರು ಕೇರಳದವರೇ ಓಡಾಡ್ತಿರ್ತಾರೆ. ಅವರು ಅವರ ಕೆಲಸಗಳು ಧರ್ಮ ಕಾರ್ಯಗಳ ಆಧಾರದ ಮೇಲೆ ಅಥವಾ ಅವಳ ಅವರ ವೇಳಾಪಟ್ಟಿಯ ಇದರ ಮೇಲೆ ಓಡಾಡ್ತಿದ್ದಾರೆ. ಇಬ್ಬರು ನನ್ನುಗಳು, ಅವರ ಜೊತೆ ಒಬ್ಬರು ವ್ಯಕ್ತಿ ಪ್ಲಸ್ ಇನ್ನೊಂದು ಮೂರು ಜನ ಹುಡುಗಿಯರು. ಅಷ್ಟು ಜನರನ್ನ ಅಲ್ಲಿಂದ ಆ ರೈಲ್ವೆ ಸ್ಟೇಷನಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಒಂದಷ್ಟು Bajarang Dal ದ ಕಾರ್ಯಕರ್ತರು ಅಂತ ಕರೆಸ್ಕೊಳ್ಳುವಂತಹ ಗೂಂಡಾಗಳು ಬರ್ತಾರೆ. ಬಂದು, ನಾನು ಯಾಕೆ ಗೂಂಡಾಗಳು ಅಂತ ಕರಿತೀನಿ ಅಂದರೆ, ಇವರದ್ದು ಏನು ಕೆಲಸ ಇಲ್ಲ. ಇವ್ರ ಕೆಲಸ ಏನು, ಏನಾದರೂ ಅನುಮಾನಾಸ್ಪದವಾಗಿದ್ದರೆ ಪೊಲೀಸರಿಗೆ ತಿಳಿಸ್ಬೇಕು. ಜನರನ್ನು ಹಿಡ್ಕೊಂಡು ಹೊಡೆಯೋದು, ಹಿಂಸೆ ಮಾಡೋದು, ಇವರೇ ದೊಡ್ಡ ಲಾಡು ಲಬಕದಾಸಗಳ ಥರ ಓಡಾಡೋದು. ಯಾಕೆ? ಯಾಕೆಂದರೆ ಉದ್ಯೋಗ ಇಲ್ಲ, ದುಡ್ಡು ಮಾಡ್ಕೊಳ್ಳೋಕೆ ಬೇರೆ ದಾರಿ ಇಲ್ಲ. ಮೋದಿ ಇವರಿಗೆ ಉದ್ಯೋಗ ಕೊಟ್ಟಿಲ್ಲ. ಧರ್ಮವನ್ನು, ಹಸುವನ್ನು ಮುಂದಿಟ್ಕೊಂಡು ಜನರನ್ನ ಪೀಡಿಸ್ಕೊಂಡು, ವಸೂಲಿ ಮಾಡಿಕೊಂಡು, ಕೊಲೆ ಮಾಡಿಕೊಂಡು, ರೌಡಿಸಮ್ ಮಾಡಿಕೊಂಡು, ಹಿಂಸೆ ಮಾಡಿಕೊಂಡು ಬದುಕುವಂತಹ ಗೂಂಡಾ ಪಡೆಗಳವು. ಅಂತಹದೇ ಗೂಂಡಾ ಪಡೆ ಈ Bajarang Dal ಕೂಡ. ಆ Bajarang Dal ದವರು ಆ ದುರ್ಗನಂತಹ ರೈಲ್ವೆ ಸ್ಟೇಷನ್ಗೆ ಬಂದರು. ನನ್ನುಗಳನ್ನು ನೋಡಿದ ತಕ್ಷಣ ಅವರಿಗೆ ಒಳಗೊಳಗೆ ಕೋಪ ಬಂದ್ಬಿಡುತ್ತಲ್ಲ. ಕ್ರಿಸ್ ಕ್ರೈಸ್ತರು ಕ್ರೈಸ್ತರು ಅಲ್ಪಸಂಖ್ಯಾತರು, ಅದರ ಜೊತೆ ಮೂರು ಜನ ಹೆಣ್ಮಕ್ಳು. ಹೆಣ್ಮಕ್ಳು ಅಂದರೆ ಸಣ್ಣ ಹೆಣ್ಮಕ್ಳು ಏನಲ್ಲ, ಎಲ್ಲ ದೊಡ್ಡವರೇ, ಹತ್ತನೇ ಕ್ಲಾಸ್ ಮುಗಿಸಿರೋರು, ವಯಸ್ಕರು ಎಲ್ಲರೂ, ಮೂರು ಜನ. ಅವರನ್ನು ನೋಡಿದ ತಕ್ಷಣ ನೀವೆಲ್ಲ ಹೋಗ್ತಿದ್ದೀರಾ, ಏನು ಮಾಡ್ತಿದ್ದೀರಾ, ಓ ಏನೋ ಕತೆ ಇದೆ ಅಂತ ಹೇಳಿ ಸೀದಾ ಹೋಗಿ ಗಲಾಟೆ ಮಾಡಿ ಅವರನ್ನು ತಡೆದು ಅಲ್ಲಿ ರೈಲ್ವೆ ಪೊಲೀಸಿಗೆ ಹೇಳ್ತಾರೆ. ಈ ರೈಲ್ವೆ ಪೊಲೀಸು ಬರೀ ರೈಲ್ವೆ ಪೊಲೀಸ್ ಅಲ್ಲ, ಪೊಲೀಸರು ಹಂಗೇನೆ ಇಡೀ ದೇಶದಲ್ಲಿ. ಎಂಥ ದಡ್ಡರು ಅಥವಾ ಗುಲಾಮಗಿರಿಯ ಮನಸ್ಥಿತಿಯವರು ಅಂದರೆ ಇಂತಹ ಗೂಂಡಾ ಪಡೆಗಳು ಹೇಳಿದ ತಕ್ಷಣ ಕಾರ್ಯಪ್ರವೃತ್ತರಾಗ್ಬಿಡ್ತಾರೆ. ನೀವು ನಾರ್ಮಲ್ ಆಗಿ ಕೇಸ್ ಕೊಡೋಕೆ ಹೋಗಿ ಕುರ್ಚಿ ಬಿಟ್ಟು ಅಲ್ಲಾಡಲ್ಲ, ಕುರ್ಚಿ ಬಿಟ್ಟು ಅಲ್ಲಾಡಲ್ಲ. ನಾಳೆ ನೋಡೋಣ, ನಾಡಿದ್ದು ನೋಡೋಣ, ಏನು ಅರ್ಜೆಂಟು, ಎಫ್ ಐ ಆರ್ ಈಗಲೇ ಯಾಕೆ, ಎನ್ ಸಿ ಆರ್ ಮಾಡೋಣ, ಆಮೇಲೆ ನೋಡೋಣ, ಹಿಂಗೆ ಓಡಾಡುವ ಪೊಲೀಸರು ಕೇಸರಿ ಶಾಲು ಹಾಕೊಂಡು ಗೂಂಡಾ ಪಡೆಗಳು ಹೋಗಿದ್ದ ತಕ್ಷಣನೇ ಎಚ್ಚೆತ್ಕೊಂಡ್ಬಿಡ್ತಾರೆ. ಈ ಪ್ರಕರಣದಲ್ಲಿಯೂ ಸಹ ಅಲ್ಲಿದ್ದಂತಹ ರೈಲ್ವೆ ಪೊಲೀಸರು ಅರೆಸ್ಟ್. ಯಾವ ಕೇಸುಗಳು? ಮೂರು ಜನ ಹುಡುಗಿಯರನ್ನ ಕಳ್ಳಸಾಗಣೆ ಮಾಡ್ತಿದ್ದಾರೆ, ಅವರನ್ನ ಬಲವಂತವಾಗಿ ಮತಾಂತರ ಮಾಡ್ತಿದ್ದಾರೆ, ಹಾಗಾಗಿ ಇವರನ್ನ ಬಂಧಿಸಬೇಕು, ಅರೆಸ್ಟ್. ಅರೆಸ್ಟ್ ಮಾಡಿದ್ರು ಯಾರ್ಯಾರನ್ನ? ಪ್ರೀತಿ ಮೇರಿ, ವಂದನಾ ಫ್ರಾನ್ಸಿಸ್ ಮತ್ತು ಅವರ ಜೊತೆ ಇದ್ದಂತಹ ಇನ್ನೊಬ್ಬ ವ್ಯಕ್ತಿ ಸುಕ್ಮನ್ ಮಾಂಡ್ವಿ ಅನ್ನುವಂತಹ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರು. ಆ ಮೂರು ಜನ ಹುಡುಗಿಯರನ್ನು ಸಹ ವಶಕ್ಕೆ ಪಡ್ಕೊಂಡ್ರು. ಆ ನಂತರ ಆ ಹುಡುಗಿಯರಲ್ಲಿ ಒಬ್ಳು, ಒಂದು ಹುಡುಗಿ ಹೇಳ್ತಾಳೆ, ಆಕೆ ಹತ್ರ ಬಜರಂಗ ದಳದ ಮಹಿಳಾ ಕಾರ್ಯಕರ್ತೆ ಅಂತ ಕರೆಸ್ಕೊಳ್ಳುವಂತಹ ಮಹಿಳೆ ಒಬ್ಬರು ಬಂದ್ರಂತೆ. ಬಂದು ಈ ಹುಡುಗಿ ಈ ಹುಡುಗಿ ಹೇಳಿದ್ರಂತೆ, ನಾವು ಹೇಳಿದಂಗೆ ಪೊಲೀಸರಿಗೆ ಹೇಳಬೇಕು, ನಮ್ಮನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಬೇಕು, ಹೇಳಲಿಲ್ಲ ಅಂದ್ರೆ ನಿಮ್ಮ ತಮ್ಮನಿಗೆ ಸರಿಯಾದ ಗತಿ ಕಾಣಿಸ್ತೀವಿ ಅಂತ ಹೆದರಿಸಿ ಈ ಹುಡುಗಿರ ಕೈಯಲ್ಲೂ ಸಹ ಅಲ್ಲಿ ರೈಲ್ವೆ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡಿಸ್ಬಿಟ್ರು, ನಮ್ಮನ್ನು ಬಲವಂತವಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಎಲ್ಲ ಆದ್ಮೇಲೆ ಹುಡುಗಿರು ಹೇಳ್ತಾರೆ, ಇಲ್ಲ ನಮಗೆ ಈ ರೀತಿ ಬಜರಂಗ ದಳದ ಕಾರ್ಯಕರ್ತರು ಬೆದರಿಕೆ ಹಾಕಿ ನಮ್ಮ ಕೈಲಿಂತ ಹೇಳಿಕೆ ಕೊಟ್ಟರು, ನಾವು ಆ್ಯಕ್ಚುಲಿ ಸ್ವ ಇಚ್ಛೆಯಿಂದ ನಮಗೆ ಆಗ್ರಾದಲ್ಲಿ ಕೆಲಸ ಕೊಡಿಸ್ತೀನಿ, ಅಡುಗೆ ಕೆಲಸ ಅಂತ ಹೇಳಿದ್ರು ಈ ನನ್ನುಗಳು, ಹಾಗಾಗಿ ಅವರ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ, ಆಗ್ರಾದಲ್ಲಿ ನಮಗೆ ಕೆಲಸ ಕೊಡಿಸ್ತಿದ್ದಾರೆ. ನಾವು ವರ್ಷಗಟ್ಟಲೆಯಿಂದ ಕ್ರೈಸ್ತರೇನೆ, ಇವತ್ತಲ್ಲ, ಸುಮಾರು ವರ್ಷಗಳಿಂದ ನಾವು ಕ್ರೈಸ್ತರಾಗೇ ಇದ್ದೀವಿ, ಕ್ರೈಸ್ತ ಧರ್ಮದಲ್ಲೇ ಇದ್ದೀವಿ, ಕ್ರೈಸ್ತ ಧರ್ಮವನ್ನೇ ಪಾಲಿಸ್ತಾ ಇದ್ದೀವಿ. ಇದೇ ಸ್ಟೇಟ್ಮೆಂಟನ್ನು ಹುಡುಗಿಯರ ತಂದೆ ತಾಯಿ ಸಹ ಕೊಟ್ಟಿದ್ದಾರೆ. ಅವರು ಈಗ ಮತಾಂತರ ಆಗಿರೋದಲ್ಲ, ಏಳು ಎಂಟು ವರ್ಷನೇ ಆಗೋಯ್ತು ನಾವು ಕ್ರೈಸ್ತರಾಗಿದ್ದೀವಿ ಅಂತ. ಅಷ್ಟೊತ್ತಿಗೆ ಅವರ ಜೈಲಿಗೆ ಹಾಕಿದ್ದಾಯ್ತಲ್ಲ. ಏನೋ ಬಜರಂಗದಳ ಅನ್ನುವಂತಹ ಒಂದು ಗುಂಪು ಹೇಳಿದ ತಕ್ಷಣ ಅರೆಸ್ಟ್ ಮಾಡಿ, ಕೇಸ್ ಹಾಕಿ, ಎಫ್ ಐ ಆರ್ ಮಾಡಿ, ಕೋರ್ಟ್ಗೆ ಕರ್ಕೊಂಡು ಹೋಗಿ ಕಸ್ಟಡಿಗೆ ತಗೊಂಡು ಜೈಲಿಗೂ ಕಳಿಸ್ಬಿಡೋದು, ಜೈಲಿಗೂ ಕಳಿಸ್ಬಿಟ್ರು. ಆ ನಂತರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು, ಎಲ್ಲ ಕಡೆ ಪ್ರತಿಭಟನೆಗಳಾಯಿತು, ಕೇರಳದಲ್ಲಂತೂ ದೊಡ್ಡ ಪ್ರತಿಭಟನೆಗಳಾಯಿತು. ಸರ್ಕಾರವೂ ಸಹ ಛತ್ತೀಸ್ಗಢ ಸರ್ಕಾರದ ವಿರುದ್ಧ ತಿರುಗಿಬಿತ್ತು. ಇನ್ನು ಅಲ್ಲೊಂದು ಬಿ ಜೆ ಪಿ ಘಟಕ ಅಂತ ಒಂದಿದೆಯಲ್ಲ ಕೇರಳದಲ್ಲಿ, ರಾಜೀವ್ ಚಂದ್ರಶೇಖರ್ ಅದಕ್ಕೆ ಅಧ್ಯಕ್ಷರು. ಅದರ ಮೇಲೂ ಪ್ರೆಷರ್ ಬಿತ್ತು. ಯಾಕಂದ್ರೆ ನೀವು ಕೇರಳದಲ್ಲಿ ಉತ್ತರ ಪ್ರದೇಶ, ಮಧ್ಯಪ್ರದೇಶದಲ್ಲಿ ಆಡ್ದಂಗೆ ಧರ್ಮದ ನಾಟಕಗಳು ಆಡೋಕ್ಕಾಗಲ್ಲ. ಅಲ್ಲಿ ಯಾರಿಗೆ ಏನೇ ಆದರೂ ಮಾನವೀಯತೆ ಆಧಾರದ ಮೇಲೆ ಪ್ರತಿಭಟನೆಗಳು ಮಾಡ್ತಾರೆ. ಕ್ರೈಸ್ತರ ಬಂಧನ ಆಗಿದೆ ಅಂತ ಕೇವಲ ಕ್ರೈಸ್ತರ ಬೀದಿಗೆ ಬರಲಿಲ್ಲ, ಕೇರಳದ ಎಲ್ಲರೂ ಬೀದಿಗೆ ಬಂದರು.
ಎಲ್ಲರೂ ಪ್ರತಿಭಟನೆ ಮಾಡಿದ್ರು, ಕ್ರೈಸ್ತ ಮಿಷನರಿಗಳು ಪ್ರತಿಭಟನೆ ಮಾಡಿದ್ರು, ಕ್ರೈಸ್ತ ಧರ್ಮಗುರು ಗುರುಗಳು ಪ್ರತಿಭಟನೆ ಮಾಡಿದ್ರು. ಪ್ರೆಷರ್ ಬಿತ್ತು ಬಿ ಜೆ ಪಿ ಕೇರಳ ಘಟಕದ ಮೇಲೆ. ಛತ್ತೀಸ್ಗಢದಲ್ಲಿರೋದು ಬಿ ಜೆ ಪಿ ಸರ್ಕಾರನೇ. ಆ ಬಿ ಜೆ ಪಿಗೂ ಈ ಬಿ ಜೆ ಪಿಗೂ ಜಗಳ ಶುರುವಾಯಿತು. ನಮ್ಮ ರಾಜ್ಯದ ನನ್ನುಗಳನ್ನು ಸುಳ್ಳು ಕೇಸ್ ಮೇಲೆ ನೀವು ಬಂಧಿಸ್ಕೊಂಡು ಹೋಗಿದ್ದೀರಿ, ಬಿಟ್ಟುಬಿಡಿ ಅವರನ್ನ ತಕ್ಷಣ ಅಂತ ರಾಜೀವ್ ಚಂದ್ರಶೇಖರ್ ಕಡೆಯಿಂದ ಪ್ರೆಷರ್ ಹೋಯಿತು. ಆ ನಂತರ ಅಲ್ಲಿನ ಸ್ಥಳೀಯ ಕೋರ್ಟ್ಗೆ ಹೋದಾಗ ಸ್ಥಳೀಯ ಕೋರ್ಟ್ ಹೇಳ್ತು, ಈ ಪ್ರಕರಣ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಎನ್ ಐ ಎ ಕೋರ್ಟ್ಗೆ ಹೋಗಿ ಅಂತ. ನಂತರ ಎನ್ ಐ ಎ ಕೋರ್ಟ್ಗೆ ಹೋದ ನಂತರ ನಿನ್ನೆ ಅವರಿಗೆ ಬೇಲ್ ಸಿಕ್ಕಿದೆ. ಬೇಲ್ ಆಧಾರದ ಮೇಲೆ ನಿನ್ನೆ ಐವತ್ತು ಸಾವಿರ ರೂಪಾಯಿ ಬಾಂಡು ಒಬ್ಬೊಬ್ರದ್ದು ಮತ್ತು ಪಾಸ್ಪೋರ್ಟ್ಗಳನ್ನು ಸರೆಂಡರ್ ಮಾಡಬೇಕು, ಯಾವುದೇ ಕಾರಣಕ್ಕೂ ದೇಶ ಬಿಟ್ಟು ಹೊರಗಡೆ ಹೋಗಬಾರ್ದು, ಇಂತಹ ಕಂಡೀಷನ್ಸ್ ಮೇಲೆ ಅವರಿಗೆ ಈಗ ಬೇಲು ಸಿಕ್ಕಿ ಹೊರಗಡೆ ಬಂದಿದೆ. ಹೊರಗಡೆ ಬಂದಾಗ ಬಿ ಜೆ ಪಿಯವರ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಬಿ ಜೆ ಪಿ ಶಾಸಿತ ಪ್ರದೇಶ ಪ್ರದೇಶ ಆಗಿದ್ರೆ ಅಥವಾ ಹಿಂದುತ್ವದ ನಶೆಯಲ್ಲಿ ತೇಲಾಡ್ತಿರುವಂತಹ ರಾಜ್ಯ ಆಗಿದ್ದಿದ್ರೆ ಆ ನನ್ನುಗಳಿಗೆ ಬೇಲು ಸಿಗೋದು ಕೋರ್ಟ್ ಕೊಟ್ಟಿದ್ರು ಸಹ ಕದ್ದು ಮುಚ್ಚಿ ಜೈಲಿಂದ ವಾಪಸ್ ಹೋಗ್ಬೇಕಾಗಿತ್ತು. ಅಷ್ಟು ಭಯಾನಕ ಪರಿಸ್ಥಿತಿ ಸೃಷ್ಟಿ ಮಾಡಿರೋರು. ಜೈ ಶ್ರೀರಾಮ್ ಅಂತ ಕೂಗ್ಕೊಂಡು ಅವರು ಸುತ್ತಾನೆ ಓಡಾಡಿರೋರು ಬೇಲ್ ಸಿಕ್ಕಿದ್ರು ಸಹ. ಆದರೆ ಕೇರಳದ ಬಿ ಜೆ ಪಿ ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಖುದ್ದು ಛತ್ತೀಸ್ಗಢಕ್ಕೆ ಹೋಗಿ ಜೈಲಿಂದ ಆಚೆ ಬರಬೇಕಾದ್ರೆ ಅವರನ್ನು ಸ್ವಾಗತಿಸಿ ಕರ್ಕೊಂಡು ಬಂದಿರೋದು. ಹೇಗಿದೆ ನೋಡಿ B J P double standard. ಈ ಬೀಫ್ ವಿಚಾರದಲ್ಲಿದ್ದಂಗೆನೆ ಗೋವಾದಲ್ಲಿ ಮತದಾರರಿಗೆ ಬಿಜೆಪಿನೇ ಹೇಳುತ್ತೆ, ನಿಮಗೆ ಒಳ್ಳೆ ತಾಜಾ ಗೋಮಾಂಸವನ್ನು ನಾವು ಸಪ್ಲೈ ಮಾಡ್ತೀವಿ, ನಮಗೆ ಓಟ್ ಹಾಕಿ. ನಾರ್ತ್ ಈಸ್ಟ್ ಅಲ್ಲಿನ ರಾಜ್ಯಗಳಲ್ಲೂ ಹೇಳುತ್ತೆ ಬಿಜೆಪಿ, ನಿಮಗೆ ಒಳ್ಳೆ ಗುಣಮಟ್ಟದ ದನದ ಮಾಂಸವನ್ನು ನಾವು ಏರ್ಪಾಟು ಮಾಡಿಕೊಡ್ತೀವಿ, ನಮಗೆ ಓಟ್ ಹಾಕಿ. ಆದರೆ ಮಹಾರಾಷ್ಟ್ರಕ್ಕೆ, ಮಧ್ಯಪ್ರದೇಶಕ್ಕೆ, ಉತ್ತರ ಪ್ರದೇಶಕ್ಕೆ ಬಂದ ತಕ್ಷಣ ಗೋವು ನಮ್ಮ ಮಾತೆ, ನಮ್ಮ ಮಾತೆ, ಅದನ್ನು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಎಕ್ಸ್ಪೋರ್ಟಿಂದ ಆಗ್ತಾನೆ ದುಡ್ಡು ತಗೊಂಡು ಬಂದಿರುವಂತಹ ಮೋದಿ ಭಾಷಣ ಹೊಡಿತಾರೆ. ಬೀಫ್ ಎಕ್ಸ್ಪೋರ್ಟಿಂದ ಜಗತ್ತಿನ ಸೆಕೆಂಡ್ ಲಾರ್ಜೆಸ್ಟ್ ಎಕ್ಸ್ಪೋರ್ಟಿಂಗ್ ಕಂಟ್ರಿ ನಮ್ಮದು ಬೀಫ್ ಎಕ್ಸ್ಪೋರ್ಟಲ್ಲಿ. ಅಲ್ಲಿಂದ ಚೆಕ್ ಬಂದಿರುತ್ತೆ, ಅಲ್ಲಿಂದ ಹಣ ಬಂದಿರುತ್ತೆ, ಅದ್ರ ಲೆಕ್ಕ ನೋಡ್ಕೊಂಡು ಬಂದು ಇಲ್ಲಿ ಭಾಷಣ ಬಿಗಿಯೋದು. ಯಾವ ರಾಜ್ಯಕ್ಕೆ ಹೋದ್ರೆ ಹಂಗೆ. ಹಾಗೆ ಕೇರಳದ B J P B J P ರಾಜ್ಯಾಧ್ಯಕ್ಷ ಛತ್ತೀಸ್ಗಢಕ್ಕೆ ಹೋಗಿ ಛತ್ತೀಸ್ಗಢದಿಂದ ಜೈಲಿಂದ ಅವರು ಹೊರಗಡೆ ಬರಬೇಕಾದ್ರೆ ಬೇಲ್ ತಗೊಂಡು ಅಲ್ಲಿ ನಿಂತ್ಕೊಂಡು ಅವರನ್ನು ಸ್ವಾಗತಿಸಿ ಬಂದಿರೋದು.
ಇದು ಇದು ಕಥೆ. ಸೊ ಇದಿಷ್ಟು ಛತ್ತೀಸ್ಗಢದಲ್ಲಿ ನನ್ಸ್ ಇಬ್ಬರನ್ನ, ಕ್ರೈಸ್ತ ಸನ್ಯಾಸಿಯರಿಬ್ಬರನ್ನ ಬಂಧಿಸಿ, ಅದು ಏನು ಮಾನವ ಕಳ್ಳ ಸಾಗಾಣಿಕೆ ಆರೋಪದ ಮೇಲೆ ಪ್ಲಸ್ ಬಲವಂತದ ಮತಾಂತರದ ಆರೋಪದ ಮೇಲೆ. ಆರೋಪ ಮಾಡಿದವರು ಯಾರು? Bajarang Dal ಅನ್ನುವಂತಹ ಹಿಂಸಾತ್ಮಕ ಸಂಘಟನೆ ನಡೆದಿರುವಂತಹ ಘಟನೆ ಮತ್ತು ಈಗ ಬೇಲ್ ಸಿಕ್ಕಿದೆ. ಮುಂದಿನ ಹೋರಾಟವನ್ನ ಕೇರಳ ಹೇಳಿದೆ, ನಾವು ಸುಮ್ಮನೆ ಬಿಡಲ್ಲ, ನಾವು ಹೋರಾಡ್ತೀವಿ, ಒಂದು ಕೋರ್ಟಲ್ಲೂ ಹೋರಾಡ್ತೀವಿ, ಇದರ ವಿರುದ್ಧ ಏನೆಲ್ಲ ಷಡ್ಯಂತ್ರ ನಡೆದಿದೆ, ಇದೊಂದು ಷಡ್ಯಂತ್ರ, ಆ ಷಡ್ಯಂತ್ರದ ವಿರುದ್ಧವೂ ಸಹ ನಾವು ಹೋರಾಡ್ತೀವಿ ಅಂತ ಮಿಷನರಿಗಳು ಹೇಳಿದವೆ, ಕೇರಳದ ಜನತೆನೂ ಹೇಳಿದ್ದಾರೆ, ಕೇರಳ ಸರ್ಕಾರನೂ ಹೇಳಿದೆ. ಇದಿಷ್ಟು ಅಲ್ಲಿಂದ ಬರ್ತಿರುವಂತಹ ಸುದ್ದಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.